ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಬೇರೆ ದೇಶದಲ್ಲಿ ಈಗ ಟೈಮ್ ಎಷ್ಟು ಆಗಿದೆ ಅಂತ ಚೆಕ್ ಮಾಡೋದು ಹೇಗೆ ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ ಫ್ರೆಂಡ್ ಲೈವ್ ಆಗಿ ಈಗ ನಮ್ಮೂರಲ್ಲಿ, ನಮ್ಮ ಒಂದು ದೇಶದಲ್ಲಿ ಈಗ ಏಳು ಗಂಟೆ ಆಗಿದೆ ಅಂದರೆ, ಈಗ ಬೇರೆ ದೇಶದಲ್ಲಿ ಎಷ್ಟು ಟೈಮ್ ಆಗಿದೆ ಅಂತ ಚೆಕ್ ಮಾಡ್ಬೋದು ಫ್ರೆಂಡ್. ಅದು ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನೀವು ತಿಳ್ಕೊಬೋದು, ಅಲ್ಲಿ ಬೆಳಗ್ಗೆ ಆಗಿದೆಯಾ ಅಥವಾ ರಾತ್ರಿ ಆಗಿದೆಯಾ ಅಥವಾ ಮಧ್ಯಾಹ್ನ ಆಗಿದೆಯಾ ಅಂತ ನೀವು ಕಂಪ್ಲೀಟಾಗಿ ತಿಳ್ಕೊಬೋದು ಫ್ರೆಂಡ್. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ಬೇರೆ ದೇಶದಲ್ಲಿ ಲೈವ್ ಆಗಿ ಈಗ ಟೈಮ್ ಎಷ್ಟಿದೆ ಅಂತ ಕಂಪ್ಲೀಟಾಗಿ ಒಂದೇ ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ಇಲ್ಲಿ ಗೂಗಲ್ ಆ್ಯಪ್ ಓಪನ್ ಮಾಡ್ಕೊತೀನಿ. ಗೂಗಲ್ ಓಪನ್ ಮಾಡಿಕೊಂಡು ಇಲ್ಲಿ ನಾನು ಸರ್ಚ್ ಮಾಡ್ತೀನಿ. ಎಕ್ಸಾಂಪಲ್ಗೆ ಒಂದು ದೇಶದ ನಾನು ಟೈಮ್ ಇಲ್ಲಿ <coughs> ಚೆಕ್ ಮಾಡ್ತೀನಿ. ದುಬೈ ಅಂತ ನಾನು ಇಲ್ಲಿ ಸರ್ಚ್ ಮಾಡ್ತೀನಿ. ದುಬೈ ಟೈಮ್ ಟೈಮ್ ಅಂತ ನಾನು ಸರ್ಚ್ ಮಾಡ್ತೀನಿ. ಇಲ್ಲಿ ಟೈಮ್ ಟೈಮ್ ಅಂತ ಸರ್ಚ್ ಮಾಡಿ ಸಾಕು, ನೀವು ಇಮಿಡಿಯೇಟ್ಲಿ ಇಲ್ಲಿ ಲೈವ್ ಆಗಿ ಟೈಮ್ ಬರುತ್ತೆ ಫ್ರೆಂಡ್. ನೋಡ್ಕೊಳ್ಳಿ ಫ್ರೆಂಡ್, ಬುಧವಾರ ಮೇ ಎರಡು <clears throat> live ಆಗಿ ಐದು ನಲ್ವತ್ತ್ಮೂರಾಗಿದೆ ಫ್ರೆಂಡ್. ದುಬೈಲಿ ಈಗ ಬೆಳಗ್ಗೆ ಐದು ನಲ್ವತ್ತ್ಮೂರು ಅಂದರೆ ಇನ್ನೂ ಕೂಡ ನಮಗೆ ಇಲ್ಲಿ ಏಳು ಕಾಲಾಗಿದೆ ಫ್ರೆಂಡ್. ನೋಡ್ಕೊಳ್ಳಿ, ಏಳು ಹದಿಮೂರಾಗಿದೆ, ಇಲ್ಲಿ ಐದು ನಲ್ವತ್ತ್ಮೂರಾಗಿದೆ ಫ್ರೆಂಡ್. ಎರಡು ತಾಸು, ಒಂದೂವರೆ ತಾಸು ಹೆಚ್ಚು ಕಮ್ಮಿ ಆಗುತ್ತೆ ಫ್ರೆಂಡ್. ಒಂದೂವರೆ ತಾಸು ಹೆಚ್ಚು ಕಮ್ಮಿ ಆಗುತ್ತೆ ನಮಗೆ ದುಬೈಗೆ. <clears throat> Next Sri Lanka, Shri ನೋಡ್ಕೊಳ್ಳಿ, ಅದೇ ಆಟೋಮೆಟಿಕ್ಕೇ ಬಂತು. ನೋಡ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಶ್ರೀಲಂಕನೇ ಬಂತು. ನಾವು ಶ್ರೀಲಂಕಾ ಅಂತ ಟೈಪ್ ಮಾಡಿದ್ರೆ ಶ್ರೀ ಅನ್ನೋದಕ್ಕೆ ನಾವು ಟೈಪ್ ಮಾಡೋದು ಅದು ತಗೊಳುತ್ತೆ. ಶ್ರೀಲಂಕಾದಲ್ಲಿ ಸೇಮ್ <clears throat> ಒಂದು ನಿಮಿಷ ಹೆಚ್ಚು ಕಮ್ಮಿ ಅಷ್ಟಿದೆ, ಏಳು ಹದಿಮೂರಾಗಿದೆ. ಇಲ್ಲಿ ಒಂದು ಏಳು ಹದಿನಾಲ್ಕಾಗಿದೆ ಅಷ್ಟೇ, ಮತ್ತೇನಿಲ್ಲ, ಒಂದು ನಿಮಿಷ ಹೆಚ್ಚು ಕಮ್ಮಿ. ಯಾಕೆಂದರೆ ನಮ್ಮ ದೇಶ ಹತ್ತಿರ ಇದೆ, ನಮ್ಮ ದೇಶಕ್ಕೆ ಹತ್ತಿರ ಇದೆ. <clears throat> ಆಮೇಲೆ ಅಮೇರಿಕದ್ದು ನಾನು ಇಲ್ಲಿ ಮಾಡ್ತೀನಿ. ಅಮೇರಿಕ ಲೈವ್ ಟೈಮ್ ಅಂತ ಅಲ್ಲಿ ಸರ್ಚ್ ಮಾಡ್ತೀನಿ. ನೋಡ್ಕೊಳ್ಳಿ, ಅಲ್ಲಿ ಈಗ ರಾತ್ರಿ ನೋಡ್ಕೊಳ್ಳಿ ಫ್ರೆಂಡ್. ಇಲ್ಲಿ ಇನ್ನೂ ಒಂದನೇ ತಾರೀಕಲ್ಲಿನೂ ಎರಡನೇ ತಾರೀಕು ಆಗಿಲ್ಲ, ಅಲ್ಲಿನೂ ಇನ್ನೂ ಅಲ್ಲಿ ಬುಧವಾರನೂ ಇದೆ ಫ್ರೆಂಡ್. ಬುಧವಾರ ಇದೆ ಅಲ್ಲಿ. ಈ ಒಂಬತ್ತು ನಲವತ್ತ್ನಾಲ್ಕು ಅಂದರೆ ರಾತ್ರಿ ಆಗಿದೆ ಫ್ರೆಂಡ್. ಅಲ್ಲಿ ಅಮೇರಿಕಾದಲ್ಲಿ ಈಗ ರಾತ್ರಿ, ಈಗ ಮಲಗೋ ಟೈಮ್. ನಾವು ಎದ್ದಿದ್ದೀವಿ, ಅವ್ರೀಗ ಮಲಗ್ತಾರೆ ಫ್ರೆಂಡ್. ನೋಡ್ಕೊಳ್ಳಿ ಟೈಮ್ ಎಷ್ಟು ವ್ಯತ್ಯಾಸ ಇದೆ ಟೈಮ್. ಇಲ್ಲಿ ಮೇಲ್ಗಡೆ ನನ್ನ ಒಂದು ಮೊಬೈಲ್ ಟೈಮ್ ನೋಡ್ಕೊಳ್ಳಿ, ಏಳು ಹದಿನಾಲ್ಕಿದೆ, ಇಲ್ಲಿ ಒಂಬತ್ತು ನಲ್ವತ್ನಾಲ್ಕಿದೆ. ನೋಡ್ಕೊಳ್ಳಿ ಎಲ್ಲಿಂದ ಎಲ್ಲಿ ವ್ಯತ್ಯಾಸ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿರ ಅಂದ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋಸ್ ಏನೋ, ಟೇಕ್ ಕೇರ್, ಬಾಯ್.